ಸರ್ಕಾರಿ ಶಾಲೆಯೊಂದರ ಕಾಂಪೌಂಡ್ ಹಾಗೂ ಬಿಸಿಯೂಟ ತಯಾರಿಕೆ ಕೊಠಡಿ ನಿರ್ಮಾಣಕ್ಕೆ ಸ್ವತಃ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಶ್ರಮದಾನ ಮಾಡುವ ಮೂಲಕ ಚಾಲನೆ ನೀಡಿದ ಘಟನೆ ಸೊರಬ ತಾಲೂಕಿನ ಹುರಳಿ ಗ್ರಾಮದಲ್ಲಿ ಏಪ್ರಿಲ್ 7ರಂದು ನಡೆಯಿತು. ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತವು ಉದ್ಯೋಗ ಖಾತ್ರಿ ಯೋಜನೆಯಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಾಂಪೌಂಡ್ ಹಾಗೂ ಬಿಸಿಯೂಟ ತಯಾರಿಕೆ ಅಡುಗೆ ಕೋಣೆ ನಿರ್ಮಾಣಕ್ಕೆ ಮುಂದಾಗಿದೆ. ಸದರಿ ಯೋಜನೆಯ ಶಂಕುಸ್ಥಾಪನೆ ಕಾರ್ಯಕ್ರಮ ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಧು ಬಂಗಾರಪ್ಪ ಅವರು ಗ್ರಾಮಸ್ಥರೊಂದಿಗೆ ಸೇರಿಕೊಂಡು ಸ್ವತಃ ಪಿಕಾಸಿ ಹಿಡಿದು ಅಡಿಪಾಯದ ಗುಂಡಿ ತೆಗೆದು ನಂತರ ಪುಟ್ಟಿಯಲ್ಲಿ ಮಣ್ಣು ತುಂಬಿಕೊಂಡು ತಲೆ ಮೇಲೆ ಹೊತ್ತು ಹಾಕಿದ್ದು ಗಮನ ಸೆಳೆಯಿತು. ಸಚಿವರು ಶ್ರಮದಾನ ಕಾರ್ಯದಲ್ಲಿ ಭಾಗಿಯಾಗಿದ್ದನ್ನು ಗಮನಿಸಿ ಅವರ ಬೆಂಬಲಿಗರು ಕೂಡ ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ಭಾಗಿಯಾದರು. ಈ ವೇಳೆ ಸ್ಥಳೀಯ ಮುಖಂಡರು, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಣ್ಣ ಸಾಕು ಬಿಡೋಣ, ಸಾಹೇಬ್ರು ಹೊಡಿತಾರೆ. ಸಾಕು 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 ಬಿಡೋಣ. ಇಲ್ಲೇ ಇರ್ತಾರೆ.
ಅಣ್ಣ ಅಣ್ಣ ಮಧುರಣ್ಣ ಮಧುರಣ್ಣ ಅಣ್ಣ ಹಿಂದೆ ಬರ್ರಿ. ಮಧುರಣ್ಣ ಹೇಳ್ರಿ. ಓಯ್ ಅಣ್ಣ.
ಕಾಮಗಾರಿ ಮುಗಿಯೋತನ ಸಾಹೇಬರು ಬಿಡೋದಿಲ್ಲ. ಇವತ್ತು ತಮ್ಮ ಬಿಡುವಿಲ್ಲದ ವೇಳೆಯಲ್ಲಿಯೂ ಸಹ ಶ್ರಮದಾನವನ್ನ, ನೈಜ ಶ್ರಮದಾನದ ಮೂಲಕನೇ ಈ ಕಾಮಗಾರಿ ಆಗ್ಬೇಕು ಅನ್ನೋ ಒಂದು ಅಭಿಲಾಷೆಯೊಂದಿಗೆ ಸಾಹೇಬರು ಆಗಮಿಸಿದ್ದಾರೆ. ದಯವಿಟ್ಟು ಹೊರಗಡೆಯಿಂದ ಬಂದಂತ ಗ್ರಾಮಸ್ಥರು, ಸಾರ್ವಜನಿಕರು ವೇದಿಕೆ ಹತ್ರ ಬಂದ್ಬಿಡಿ. ದಯವಿಟ್ಟು ಎಲ್ಲ ಕುತ್ಕೊಳ್ಳಿ, ಎಲ್ಲ ವೇದಿಕೆ ಹತ್ರ ಕುತ್ಕೊಳ್ಳಿ ಮಕ್ಕಳೇ, ಕುತ್ಕೊಳ್ಳಿ, ಸಾಹೇಬರು ಬರ್ತಾರೆ, ಕುತ್ಕೊಳ್ಳಿ ಮೇಡಮ್, ಬನ್ನಿ. Head master.